ಇದೇ ಇಪ್ಪತ್ತೈದು ವರ್ಷದ ಹಿಂದೆ ಇವತ್ತೇನು ಸಂಸದರಾಗಿದ್ದಾರೆ ಅಚಾನಕ್ಕಾಗಿ ಅವ್ರ ತಾತ ನಮ್ಮ ಅಜ್ಜಿ ಮೇಲೆ ನಮ್ಮ ತಾಯಿ ಮೇಲೆ ಆಸಿಡೆರ್ಸಿದ್ ಯಾರು ಮರಿಬಾರ್ದು ಯಾರೊಬ್ರು ಮರಿಬಾರ್ದು ಇಲ್ಲಿರೋ ಹಿರಿಕ್ರಿಗೆ ಮಾತ್ರ ನಾಪಕೆ ಇರುತ್ತೆ ಅವ್ರು ಇದೇ ರೀತಿ ಕುತಂತ್ರ ಮಾಡಿ ಇದೇ ರೀತಿ ಕೊಳಸಂಚು ಮಾಡಿ ನಮ್ಮ ತಾತ ಅವರ ತಮ್ಮನ ಮಕ್ಕಳ ಕೈಲಿ ನಮ್ಮ ಅಜ್ಜಿ ಮೇಲೆ ನಮ್ಮ ತಾಯಿ ಮೇಲೆ ಇಬ್ಬರಿಗೂ ನಮ್ಮ ಮನೆದೇವರ ಅರ್ಧಣಿ ಶಿವನ ಸನ್ನಿಧಾನದಲ್ಲಿ ಅಂತ ಪವಿತ್ರವಾದ ಸ್ಥಳದಲ್ಲಿ ಕಾಸಿ ಧರಿಸ್ರು ಇದೇ ರೀತಿ ಸಂಕಷ್ಟ ಇಡೀ ಕುಟುಂಬಕ್ಕೆ ಅವತ್ತು ಕೂಡ ಇದೇ ಕಾಂಗ್ರೆಸ್ ಸರ್ಕಾರ ಇದೇ ಏನ್ ಕಾಂಗ್ರೆಸ್ ಸರ್ಕಾರ ಒಂದೇ ಒಂದು ಉದ್ದೇಶ ಇವತ್ತು ನೂರ್ ಮೂವತ್ತೈದು ಸೀಟು ಅವತ್ತು ಕೂಡ ನೂರ್ ಮೂವತ್ತು ಸೀಟು ದೇವಗೌಡ್ರ ಕುಟುಂಬ ಮುಗಿಸ್ಬೇಕು ರೇವಣ್ಣವ್ರ ಕುಟುಂಬ ಮುಗಿಸ್ಬೇಕು ದೇವಗೌಡ್ರ ಕುಟುಂಬನೇ ಮುಗಿಸ್ಬೇಕು ಆದ್ರೆ ಏನಾಯ್ತು ಸ್ವಾಮಿ ಇದೇ ಇಪ್ಪತ್ತೈದು ವರ್ಷದಿಂದ ಇದೇ ತರ ಸಂಕಷ್ಟ ಅಂದ್ರೆ ನಮ್ಮ ಕುಟುಂಬಕ್ಕೆ ಏನಾಯ್ತು ಸ್ವಾಮಿ ಸುಮಾರು ಜನ ಇರಿಕ್ರಿದ್ರೆ ನೀವೆಲ್ಲ ಆ ಅನುಭವನ ಯಾರು ಮಾಡಿಬಿಟ್ಟಿ ಇದು ಅದೇ ಒಂದು ರೀತಿಯ ಅನುಭವ ಅಂತ ಹೇಳಕ್ ಬಯಸ್ತೀವಿ ಈ ಸಂದರ್ಭದಲ್ಲಿ ನಾನು